ಶ್ರೀ ಗಣೇಶ ಪುರಾಣ ಅಧ್ಯಾಯ 23 ಬಲ್ಲಾಳ ಉದ್ಧಾರ. ಭೃಗು ಹೇಳುತ್ತಾರೆ, ವಿಶ್ವಾಮಿತ್ರರ ಮುಖದಿಂದ ಈ ಕಥೆಯನ್ನು ಭೀಮನು ಕೇಳಿ, ಹೇ ಮುನಿಯೇ, ಆ ದಕ್ಷನ ಚರಿತ್ರೆಯು ನನಗೆ ಬಹಳ ಸೇರಿತು. ಇನ್ನೂ ನನಗೆ ತಂದೆಯಾದ ಕಲ್ಯಾಣನಿಗೆ ಮುಂದೆ ಏನಾಯಿತು ಹೇಳಿರಿ. ಆಗ ವಿಶ್ವಾಮಿತ್ರರು, ಬಲ್ಲಾಳನು ಶಾಪವಿತ್ತ ನಂತರ ಮನೆಗೆ ಹೋದನು. ಕಲ್ಯಾಣನ ಶರೀರದಿಂದ ಒಮ್ಮೆಲೆ ರಕ್ತವು ಹರಿಯಲಾರಂಭಿಸಿತು ಮತ್ತು ಸರ್ವಾಂಗವು ಥರಥರ ನಡುಗಲಾರಂಭಿಸಿತು. ಅವನ ಶರೀರವು ಬಡಕಲ ದೇಹವಾಗಿ ಮೂಕನಾದನು. ಈ ಪ್ರಕಾರ ಒಮ್ಮೆಲೆ ಆದ ಅವನ ಅವಸ್ಥೆಯನ್ನು ಪತ್ನಿ ಇಂದೂಮತಿ ನೋಡಿ ಹೆದರಿದಳು ಹಾಗೂ ಒಂದೇ ಸಮನೆ ಶೋಕಿಸ ಹತ್ತಿದಳು. ಅಷ್ಟರಲ್ಲಿ ತನ್ನ ಪತಿಯು ತನ್ನ ಮಗನನ್ನು ಅರಣ್ಯದಲ್ಲಿ ಒಂದು ಗಿಡಕ್ಕೆ ಕಟ್ಟಿ ಬಂದಿರುವ ಸುದ್ದಿ ಅನೇಕರಿಂದ ತಿಳಿಯಿತು. ಅದನ್ನು ಕೇಳುತ್ತಲೇ ಅವಳು 4-5 ಜನರನ್ನು ಕರೆದುಕೊಂಡು ಅರಣ್ಯಕ್ಕೆ ಹೋದಳು. ಅಲ್ಲಿ ಅವಳು ಒಂದು ಸುಂದರ ದೇವಾಲಯ ಕಂಡಳು. ದೇವಾಲಯದಲ್ಲಿ ತನ್ನ ಪುತ್ರ ಗಣಪತಿಯ ಪೂಜೆ ಮಾಡುತ್ತಿದ್ದದ್ದನ್ನು ನೋಡಿದಳು. ಸುದ್ದಿಯು ಸುಳ್ಳು ಇರುವುದೆಂದು ಬಗೆದು ತನ್ನ ಸಂಗಡಿಗರಿಗೆ, ಜನರು ಈ ಪ್ರಕಾರ ನನಗೆ ಸುಳ್ಳು ಹೇಳದಿದ್ದರೆ ನಾನು ಪುತ್ರ ಸ್ನೇಹದಿಂದ ಪತಿಯನ್ನು ಅಂಥ ಅವಸ್ಥೆಯಲ್ಲಿ ಬಿಟ್ಟು ಬರುತ್ತಿರಲಿಲ್ಲ. ನನ್ನ ಮಗನು ಎಷ್ಟು ಆನಂದದಿಂದ ದೇವರ ಪೂಜೆ ನಡೆಸಿದ್ದಾನೆ ನೋಡಿರಿ ಎನ್ನುತ್ತಾ ಮಗನ ಹತ್ತಿರ ಹೋಗಿ ಮಗನನ್ನು ಆಲಂಗಿಸಿದಳು. ಬಲ್ಲಾಳನು ಬಂಧನದಿಂದ ಮುಕ್ತವಾದದ್ದು ಹಾಗೂ ಅಲ್ಲಿ ಒಂದು ಭವ್ಯ ಮಂದಿರ ನಿರ್ಮಾಣವಾದದ್ದನ್ನು ಇಂದುಮತಿಯೊಂದಿಗೆ ಬಂದ ಜನರು ನೋಡಿ ಬಾಲಕನಾದ ಬಲ್ಲಾಳನ ಭಕ್ತಿಗೆ ಕೌತುಕಗೊಂಡರು. ಇಂದುಮತಿಯು ಮಗನಿಗೆ, ಮಗನೇ, ನಡೆ ಮನೆಗೆ ಹೋಗೋಣ. ನಿನ್ನ ತಂದೆಯವರಿಗೆ ಏಕಾಏಕಿ ದುರ್ದಶಾ ಪ್ರಾಪ್ತವಾಗಿದೆ. ಏನಾಯ್ತೋ ಏನೋ, ನೀನು ಬಲು ಜಾಣನಿರುವೆ. ತಂದೆಗೆ ಒದಗಿದ ದುರ್ದಶೆಯ ನಾಶ ಮಾಡುವ ಸಲುವಾಗಿ ಏನಾದರೂ ಉಪಾಯ ಹುಡುಕಿ ತೆಗೆ. ಈ ಜನರು ಹೇಳಿದ ಪ್ರಕಾರ ಅಕಸ್ಮಾತ್ ನಿನ್ನ ತಂದೆ ನಿನ್ನನ್ನು ಬಡೆದಿದ್ದರೆ ನೀನು ಅವರ ಮೇಲೆ ಕೋಪಗೊಳ್ಳಬೇಡ ಎಂದಳು. ಅದನ್ನು ಕೇಳಿ ಬಲ್ಲಾಳನು, ಯಾರು ಯಾರ ತಂದೆ, ಯಾರು ಯಾರ ತಾಯಿ? ತಂದೆ ತಾಯಿ ಸರ್ವವೂ ಗಜಾನನನಿರುವನು. ಯಾರು ಹೇಗೆ ಕರ್ಮ ಮಾಡುವರೋ ಅದರಂತೆ ಅವರಿಗೆ ಫಲಪ್ರಾಪ್ತಿಯಾಗುವುದು. ನಾನು ನನ್ನ ದೇಹವನ್ನು ಗಜಾನನನಿಗೆ ಅರ್ಪಿಸಿದಾಗಿನಿಂದ ನನಗೆ ಉತ್ತಮ ಜ್ಞಾನ ಪ್ರಾಪ್ತವಾಗಿದೆ. ಯಾರು ದೇವರನ್ನು ದೇವಾಲಯವನ್ನು ಮುರಿದರೋ ಮತ್ತು ದೇವರನ್ನು ಬೀಸಿ ಒಗೆದರೋ ಅದರ ಫಲ ಅವರಿಗೆ ದೊರೆಯಿತು. ನಾನು ಈಗ ತಂದೆ ತಾಯಿ ಯಾರನ್ನೂ ಗುರುತಿಸುವುದಿಲ್ಲ. ನನ್ನ ಎಲ್ಲವೂ ಗಜಾನನನೇ ಆಗಿದ್ದಾನೆ. ಆದ ಕಾರಣ ನನ್ನ ಸ್ನೇಹದ ತ್ಯಾಗ ಮಾಡಿ ಮನೆಗೆ ಹೋಗಿ ನಿನ್ನ ಧರ್ಮದ ಪ್ರಕಾರ ಪತಿಯ ಶುಶ್ರೂಷೆ ಮಾಡು ಎಂದನು. ಇದನ್ನು ಕೇಳಿ ಇಂದುಮತಿಯು, ಮಗನೇ, ನನ್ನ ಮೇಲೆ ದಯೆ ತೋರು. ನಿನ್ನ ತಂದೆಯು ಸಂಕಟದಿಂದ ಉದ್ಧಾರವಾಗುವ ಉಪಾಯವನ್ನಾದರೂ ಸೂಚಿಸು ಎಂದು ನುಡಿದಳು. ಆಗ ಬಲ್ಲಾಳನು, ಈ ಜನ್ಮದಲ್ಲಿ ಅವನ ಉದ್ಧಾರವಾಗುವುದಿಲ್ಲ.
ಮುಂದಿನ ಜನ್ಮದಲ್ಲಿ ರಾಜಕುಲದಲ್ಲಿ ಜನ್ಮ ತಾಳುವನು. ನನ್ನ ತಂದೆಯು ನಿನ್ನ ಹೊಟ್ಟೆಯಿಂದ ಹುಟ್ಟುವನು. ಆಗ ನಿನ್ನ ಹೆಸರು ಕಮಲ ಮತ್ತು ಅವನ ಹೆಸರು ದಕ್ಷ ಎಂದು ಇರುವುದು. ಈ ಜನ್ಮದಲ್ಲಿಯ ಪಾಪದ ನಿಮಿತ್ತ ಅವನು ಹುಟ್ಟಿದಾಗಿನಿಂದ ಅಂಧ, ಕಿವುಡ, ಮೂಕ ಆಗುವನು. ಮುಂದಿನ ಜನ್ಮದಲ್ಲಿ ನಿನ್ನ ಪತಿಯೂ ಪುತ್ರನ ಕಲ್ಯಾಣದ ಸಲುವಾಗಿ ತಪಶ್ಚರ್ಯೆ ಮಾಡುವನು. ಆದರೆ ಅದರ ಫಲ ಅವನಿಗೆ ದೊರೆಯುವುದಿಲ್ಲ. ಅದರ ಸಲುವಾಗಿ ಸಿಟ್ಟಿಗೆದ್ದು ನಿನ್ನನ್ನು ಮನೆಯಿಂದ ಹೊರಗೆ ಹಾಕುವನು. ಆಮೇಲೆ ಒಬ್ಬ ಮಹಾಭಕ್ತರ ಅಂಗದ ಮೇಲಿಂದ ಬಂದ ವಾಯುವಿನ ಸ್ಪರ್ಶದಿಂದ ರೋಗ ಇಲ್ಲದಂತಾಗುವುದು. ಮುಂದೆ ಬೇಗನೆ ಗಜಾನನನ ದರ್ಶನವಾಗುವುದು. ಈ ಪ್ರಕಾರ ಮಗನಿಂದ ತಮ್ಮ ಭವಿಷ್ಯ ಕೇಳಿ ಇಂದುಮತಿಗೆ ಬಹಳ ದುಃಖವಾಯಿತು. ಆದರೆ ಅದರಲ್ಲಿ ಸ್ವಲ್ಪ ಸಮಾಧಾನವೂ ಆಯಿತು. ಆಕೆ ಮನೆಗೆ ಹೊರಟು ಹೋದಳು. ಸ್ವರ್ಗಲೋಕದ ವಿಮಾನ ಬಂದು ಬಲ್ಲಾಳನನ್ನು ಕರೆದೊಯ್ಯಿತು. ಅಧ್ಯಾಯ 24. ದಕ್ಷನಿಗೆ ಗಜಾನನನ ಪ್ರಸಾದ. ಭೀಮರಾಜನು ವಿಶ್ವಾಮಿತ್ರರಿಗೆ ಪ್ರಶ್ನೆ ಕೇಳಿದನು, ಮಹಾರಾಜ, ಮುಂದೆ ಆ ದಕ್ಷನ ಸಮಾಚಾರವೇನು? ಆಗ ವಿಶ್ವಾಮಿತ್ರರು, ಕೇಳು, ಕೌಂಡಿನ್ಯ ನಗರದ ಹತ್ತಿರ ಒಂದು ದೊಡ್ಡ ಅರಣ್ಯವಿದ್ದು ಆ ಅರಣ್ಯದಲ್ಲಿ ಸೌಮ್ಯವಾದ ನಿರ್ಮಲವಾದ ಒಂದು ಸರೋವರ. ಆ ಸರೋವರದ ಮೇಲೆ ಗಣಪತಿಯ ಒಂದು ಜೀರ್ಣ ಮಂದಿರವಿದ್ದಿತು. ದಕ್ಷನು ಆ ದೇವಾಲಯದಲ್ಲಿ ಕುಳಿತು ಮುದ್ಗಲ ಋಷಿಗಳು ಹೇಳಿದ ಮಂತ್ರದ ಜಪ ಮಾಡ ಹತ್ತಿದನು. 12 ವರ್ಷಗಳವರೆಗೆ ಏಕನಿಷ್ಠೆಯಿಂದ ಗಣಪತಿಯ ಷೋಡಶೋಪಚಾರ ಮಾನಸ ಪೂಜೆ ಮಾಡಿದನು. 12 ವರ್ಷವಾಗಿ 21 ದಿವಸ ಆದ ಮೇಲೆ ಒಂದು ರಾತ್ರಿ ಮುಂಜಾನೆಯ ಸಮಯದಲ್ಲಿ ಒಂದು ಸ್ವಪ್ನ ಬಿದ್ದಿತು. ಸ್ವಪ್ನದಲ್ಲಿ ಒಂದು ಅತಿ ದೊಡ್ಡದೇನೋ ಎಂಬಂತಿರುವ ಗಣಪತಿಯ ಹಾಗೆ ಸುಂದರ ಇರುವ ಆನೆ ಅವನ ದೃಷ್ಟಿಗೆ ಬಿದ್ದಿತು. ಆ ಆನೆಯು ಒಂದು ಅಮೂಲ್ಯವಾದ ರತ್ನಹಾರವನ್ನು ತೆಗೆದುಕೊಂಡು ಬಂದು ಅವನ ಕೊರಳಲ್ಲಿ ಹಾಕಿತು. ಹಾಗೂ ಅದು ತನ್ನ ಸೊಂಡಿಲಿನಿಂದ ಅವನನ್ನು ಹಿಡಿದು ತನ್ನ ಬೆನ್ನ ಮೇಲೆ ಕೂರಿಸಿತು. ಆಮೇಲೆ ತಳಿರು ತೋರಣಗಳಿಂದ ಅಲಂಕೃತವಾದ ಒಂದು ಸುಂದರವಾದ ನಗರಕ್ಕೆ ಕರೆದೊಯ್ಯಿತು. ಇಂತಹ ಸುಂದರ ಸ್ವಪ್ನವನ್ನು ಕಂಡು ದಕ್ಷನು ತನ್ನ ತಾಯಿಯ ಹತ್ತಿರ ಹೋಗಿ ನಮಸ್ಕರಿಸಿ ಸ್ವಪ್ನ ಸಂಗತಿಯನ್ನು ಅರುಹಿ ಅಭಿಪ್ರಾಯವನ್ನು ಕೇಳಹತ್ತಿದನು. ಸ್ವಪ್ನದಲ್ಲಿ ಆನೆ ಮೇಲೆ ಆರೋಹಣ ಮಾಡುವುದು ಶುಭವೋ ಅಶುಭವೋ ಈ ರೀತಿ ಪ್ರಶ್ನೆಗೈಯಲು ತಾಯಿಯು, ಮಗನೇ, ನೀನು ಸ್ವಪ್ನದಲ್ಲಿ ಕಂಡ ಆನೆಯು ಪ್ರತ್ಯಕ್ಷ ಗಣಪತಿಯು. ಆ ಆನೆಯ ಮೇಲೆ ಆರೋಹಣ ಮಾಡಿರುವುದರಿಂದ ನಿನಗೆ ಕೆಲವೇ ದಿನಗಳಲ್ಲಿ ರಾಜ್ಯಪ್ರಾಪ್ತಿಯಾಗುವುದು ಎಂದು ನುಡಿದಳು. ಇದನ್ನು ಕೇಳಿ ದಕ್ಷನು ಆನಂದದಿಂದ, ಹೇ ತಾಯಿ, ನಾನು ನಿಜವಾಗಿ ರಾಜನಾದರೆ ನಾನು ನಿನ್ನನ್ನು ರತ್ನ ಪಲ್ಲಕ್ಕಿಯಲ್ಲಿ ಕೂರಿಸುವೆನು ಹಾಗೂ ನಿನ್ನ ಕೊರಳಲ್ಲಿ ಅನೇಕ ಮುತ್ತಿನ ಹಾರಗಳನ್ನು ಹಾಕುವೆ, ಬಹಳ ದಾನ ಧರ್ಮ ಮಾಡುವೆ, ಅನೇಕ ಪ್ರಕಾರದ ವ್ರತಗಳನ್ನು ಆಚರಿಸುವೆ ಎಂದನು. ಆಗ ಕಮಲಾ ತಾಯಿಯು, ಮಗನೇ, ನೀನು ರಾಜನಾದರೆ ನನಗೆ ಆನಂದವಾಗುವುದು. ನೀನು ಧರ್ಮದಿಂದ ನಡೆದರೆ ನನಗೆ ಅಧಿಕ ಆನಂದವಾಗುವುದು. ಈಶ್ವರ ನಿನಗೆ ಉದಂಡ ಆಯುಷ್ಯವನ್ನೀಯಲಿ ಎಂದು ಆಶೀರ್ವದಿಸಿದಳು. ಅಧ್ಯಾಯ 25. ನಿಪುತ್ರಿಕ ಕೌಂಡಿನ್ಯ ರಾಜನ ಮರಣ.
ವಿಶ್ವಾಮಿತ್ರರು ಹೇಳುತ್ತಾರೆ, ಹಿಂದಿನ ಕಥೆ ಹೇಳುವ ಸಮಯದಲ್ಲಿ ಕೌಂಡಿನ್ಯ ನಗರದಲ್ಲಿ ರಾಜ್ಯವಾಳುವ ರಾಜನು ದೈವ ಯೋಗದಿಂದ ಮರಣ ಹೊಂದಿದನು. ಅವನ ಮರಣ ವಾರ್ತೆಯನ್ನು ಕೇಳಿ ಪ್ರಜೆಗಳು ದೊಡ್ಡದಾಗಿ ಶೋಕಿಸ ಹತ್ತಿದರು. ಇತ್ತ ಆ ರಾಜನ ಪತ್ನಿ ಮಹಾಪತಿವ್ರತೆಯಾದ ಸುಲಭ ಅತಿ ದುಃಖಿಸ ಹತ್ತಿದಳು. ಆಕೆಯ ದುಃಖಕ್ಕೆ ಪಾರಾವಾರವೇ ಇದ್ದಿಲ್ಲ. ಆ ರಾಜನಿಗೆ ಸುಮಂತ ಮತ್ತು ಮನೋರಂಜನ ಹೀಗೆ ಇಬ್ಬರು ಪ್ರಧಾನರಿದ್ದರು. ಅವರಿಗೂ ಆ ಪ್ರಸಂಗದಲ್ಲಿ ಏನು ಮಾಡಬೇಕೆಂಬುದು ತೋಚದಾಯಿತು. ಇಂಥ ಕರುಣಾಜನಕ ಸ್ಥಿತಿ ನೋಡಿ ಆ ರಾಜನ ಪುರೋಹಿತನು ಮುಂದೆ ಬಂದನು ಹಾಗೂ ಎಲ್ಲರಿಗೂ, ಮಹಾಜನರೇ, ನೀವು ಹೀಗೇನು ಶೋಕಿಸುತ್ತಾ ಕುಳಿತಿರುವಿರಿ? ನೀವೆಲ್ಲರೂ ಸ್ವಾರ್ಥದ ಕಡೆ ಲಕ್ಷ್ಯ ಕೊಡುವ ಪುರುಷರಿದ್ದಂತೆ ಕಾಣುವುದು. ಪುರುಷ ಮೃತಪಟ್ಟಾಗ ಅವನ ಆಪ್ತರು ಶೋಕ ಮಾಡಬಾರದೆಂಬ ಶಾಸ್ತ್ರವಚನವನ್ನು ತಾವು ಮರೆತಂತೆ ಕಾಣುವುದು. ಆಪ್ತ ಇಷ್ಟರು ದುಃಖಿಸುವಾಗ ಅವರ ಕಣ್ಣಿನಿಂದ ಅಶ್ರು ಮೃತ್ಯುನ ಮುಖದ ಮೇಲೆ ಬೀಳುತ್ತಿರುತ್ತದೆ ಹಾಗೂ ಮೃತ್ಯುವಿನ ಶರೀರವು ಬಹಳ ಸಮಯದವರೆಗೆ ಅಗ್ನಿ ಸಂಸ್ಕಾರವಿಲ್ಲದೆ ಇರುವುದರಿಂದ ಅವನು, ಅಂದರೆ ಮೃತ್ಯುವಾದ ವ್ಯಕ್ತಿ, ಭೂಮಿಗೆ ಭಾರ ಆದಂತಾಗುವುದು. ಆದ ಕಾರಣ ನೀವು ವಿಚಾರ ಮಾಡಿರಿ. ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಪ್ರಾಣಿಯೂ ಕೂಡ ಜನ್ಮ ತಾಳಿದ ನಂತರ ಮರಣ ಹೊಂದಲೇಬೇಕು. ಇವತ್ತಿನವರೆಗೆ ಸೂರ್ಯವಂಶದಲ್ಲಿ ಹಾಗೂ ಸೋಮವಂಶದಲ್ಲಿ ಎಷ್ಟೋ ಜನರು ರಾಜರು ಮರಣ ಹೊಂದಿದ್ದಾರೆ. ಇದೇನಾದರೂ ನಿಮ್ಮ ಲಕ್ಷ್ಯಕ್ಕೆ ಬರುವುದೇ? ಈ ಸುಲಭ ರಾಣಿಗೆ ತನ್ನ ಜೀವ ಪತಿಯ ಜೀವಕ್ಕಿಂತ ಅಧಿಕ ಪ್ರಿಯವೆಂದು ತೋರುತ್ತದೆ. ಯಾವ ಸ್ತ್ರೀಯರು ಸಹಗಮನ ಮಾಡುವರಿರುವರೋ ಅವರು ಎಂದೂ ಅಳುತ್ತಾ ಕೂರುವುದಿಲ್ಲ. ನೀವು ಹೀಗೆ ಅಳುತ್ತಾ ಕೂತರೆ ನಿಮ್ಮ ನಿಮ್ಮ ಹಿಂದೆ ಇರುವ ಕೆಲಸಗಳು ಆಗುವುದಿಲ್ಲ. ಆದ ಕಾರಣ ಏಳಿರಿ, ರಾಜನ ಸ್ಮಶಾನ ಸಿದ್ಧತೆ ಮಾಡಿರಿ. ಯಾರು ಪ್ರೇತದ ಉತ್ತರ ಕಾರ್ಯ ಮಾಡುವರೋ ಅವರೇ ನಿಜವಾದ ಆಪ್ತರು, ಇಷ್ಟರು. ಇಷ್ಟರ ಸಲುವಾಗಿ ಎಲ್ಲರೂ, ಅಂದರೆ ಎಲ್ಲ ಜನರು, ತಮಗೆ ಪುತ್ರ ಆಗುವ ನಿಮಿತ್ತ ಅನೇಕ ದಾನ, ಧರ್ಮ ಮುಂತಾದ ಕಾರ್ಯಗಳನ್ನು ಮಾಡುವರು. ಈ ರಾಜನು ನಿಪುತ್ರಕನಿರುವನು. ಕಾರಣ ಇವನ ಉತ್ತರ ಕಾರ್ಯ ಮಾಡುವ ನಿಮಿತ್ತ ಯಾರಾದರೂ ಧರ್ಮಪುತ್ರ ಬೇಕು, ಅವನನ್ನು ಶೋಧಿಸಿರಿ ಎಂದನು. ಈ ರೀತಿ ಆ ಬ್ರಾಹ್ಮಣನ ಯಥಾಯೋಗ್ಯ ಭಾಷಣವನ್ನು ಕೇಳಿ ಎಲ್ಲ ಜನರು ದುಃಖಿಸುವುದನ್ನು ಬಿಟ್ಟರು. ಸುಮಂತ ಪ್ರಧಾನನು ಮುಂದೆ ಬಂದು ರಾಜನ ಉತ್ತರ ಕಾರ್ಯ ಮಾಡಿದನು. ಎಲ್ಲ ಪ್ರಜೆಗಳು ತಿಲಾಂಜಲ ಅರ್ಪಿಸಿದ ನಂತರ ಎಲ್ಲ ಜನರು ಸ್ಮಶಾನದಿಂದ ನಗರಕ್ಕೆ ಬಂದರು. ಅವರು ರಾಜಪತ್ನಿ ಸುಲಭಾಳ ಸಾಂತ್ವನ ಮಾಡಿದರು ಹಾಗೂ ತಮ್ಮ ತಮ್ಮ ಮನೆಗೆ ಹೋದರು. ಆದರೆ ಈಗ ರಾಜನ ತರುವಾಯ ಸಿಂಹಾಸನದ ಮೇಲೆ ಯಾರನ್ನು ಕೂರಿಸಬೇಕು ಎಂಬ ಘನಘೋರ ವಿಚಾರವು ಪ್ರಜೆಗಳಿಗೆ ಬಿದ್ದಿತು. ಅಂತಹ ಸಮಯದಲ್ಲಿ ಮಹಾಜ್ಞಾನಿ ಮತ್ತು ಪರಮಭಕ್ತ ಮುದ್ಗಲ ಮುನಿ ಅಲ್ಲಿಗೆ ಬಂದರು ಹಾಗೂ ಅವರು ಒಂದು ವಿಚಾರವನ್ನು ಪ್ರಧಾನಿಗೆ ಅರುಹಿದರು. ಏನೆಂದರೆ, ಮೃತರಾಜನ ಪಟ್ಟದ ಆನೆಯಾದ ಗಹನ ಈ ಹೆಸರಿನ ದೊಡ್ಡ ಆನೆಯನ್ನು ಶೃಂಗರಿಸಿ ಅದರ ಸೊಂಡಿಲಲ್ಲಿ ಒಂದು ರತ್ನಾಹಾರವನ್ನು ಕೊಟ್ಟು ಊರಿನಲ್ಲಿ ಬಿಡಿರಿ. ಆ ಆನೆಯು ಆ ರತ್ನಾಹಾರವನ್ನು ಯಾರ ಕೊರಳಿಗೆ ಹಾಕುವುದೋ ಅವನನ್ನು ಸಿಂಹಾಸನದ ಮೇಲೆ ಕೂರಿಸಿರಿ ಹಾಗೂ ಅವನ ಹೇಳಿಕೆಯಂತೆ ನಡೆಯಿರಿ ಎಂಬ ಅವರ ವಿಚಾರವು ಎಲ್ಲರಿಗೂ ಒಪ್ಪಿಗೆಯಾಯಿತು. ಅವರು ಅದರಂತೆ ಮಾಡಲು ನಿಶ್ಚಯಿಸಿದರು. ಅಧ್ಯಾಯ 26. ದಕ್ಷನಿಗೆ ರಾಜ್ಯಪ್ರಾಪ್ತಿ. ವಿಶ್ವಾಮಿತ್ರರು ಹೇಳುತ್ತಾರೆ, ಹೀಗೆ ಎಲ್ಲರೂ ಒಪ್ಪಿದ ಮೇಲೆ ರಾಜ್ಯಾಭಿಷೇಕದ ಸಲುವಾಗಿ ಯೋಗ್ಯವಾದಂತಹ ಗ್ರಹ, ಶುಭ ಲಗ್ನ, ವಾರ, ಯೋಗ, ತಿಥಿ ಇವೆಲ್ಲವೂ ಯಾವ ದಿನ ಅನುಕೂಲವಿದೆಯೋ ನೋಡಿ ಆ ದಿವಸ ನಗರದ ಸರ್ವ ಜನರು ಏಕತ್ರರಾಗಿ ಸುಲಭ ರಾಣಿಯೊಂದಿಗೆ ಸೇರಿ ಆನೆಯನ್ನು ತಂದು ಯಥಾಯೋಗ್ಯ ಷೋಡಶೋಪಚಾರ ಪೂಜಿಸಿ ಅದರ ಸೊಂಡಿಲಲ್ಲಿ ರತ್ನಹಾರವನ್ನು ಕೊಟ್ಟರು ಹಾಗೂ ಅದಕ್ಕೆ ನಮಸ್ಕರಿಸಿ ರಾಜ್ಯ ಸಿಂಹಾಸನದ ಮೇಲೆ ಒಬ್ಬ ಯೋಗ್ಯ ಪುತ್ರನನ್ನು ಆರಿಸಲು ಬಿನ್ನವಿಸಿಕೊಂಡರು. ನಂತರ ಅದನ್ನು ಊರಲ್ಲಿ ಬಿಟ್ಟರು. ಊರಿನ ಎಲ್ಲ ಜನರು ತಮ್ಮ ತಮ್ಮ ಮಕ್ಕಳನ್ನೆತ್ತಿಕೊಂಡು ಹಾದಿಯಲ್ಲಿ ಬಂದು ನಿಂತರು ಹಾಗೂ ತಮ್ಮ ಮಗನಿಗೆ ದೈವಯೋಗದಿಂದ ರಾಜ್ಯ ಪ್ರಾಪ್ತವಾಗಬಹುದೆಂಬ ಅಭಿಲಾಷೆಯುಳ್ಳವರಾಗಿದ್ದರು. ಆನೆಯು ಊರೆಲ್ಲ ಸುತ್ತಾಡಿ ನಗರವನ್ನು ಬಿಟ್ಟು ಹೊರಟಿತು. ಆಗ ಎಲ್ಲ ಜನರು ನಿರಾಶರಾಗಿ ತಮ್ಮ ತಮ್ಮ ಮನೆಗೆ ತೆರಳಿದರು. ಕೆಲವು ಜನ ಮಾತ್ರ ಆನೆಯನ್ನು ಹಿಂಬಾಲಿಸಿದರು. ಆನೆಯು ದೇವಾಲಯಕ್ಕೆ ಬಂದಿತು. ಕಮಲಿಯ ಪುತ್ರ ದಕ್ಷನು ದೇವಾಲಯದಲ್ಲಿ ಶ್ರೀ ಗಜಾನನನ ಪೂಜೆಯನ್ನು ಮಾಡುತ್ತಾ ಕುಳಿತಿದ್ದನು. ಆನೆಯು ದೇವಾಲಯವನ್ನು ಪ್ರವೇಶಿಸಿ ಪೂಜೆ ಮಾಡುತ್ತಾ ಕುಳಿತ ದಕ್ಷನ ಕೊರಳಿಗೆ ರತ್ನಮಾಲೆಯನ್ನು ಹಾಕಿತು. ಆನೆಯು ಶೋಧ ಮಾಡಿದ ರಾಜನನ್ನು ಮಂತ್ರಿಗಳು ಮಾನ್ಯ ಮಾಡಿ ಮಂಗಲವಾದ್ಯದೊಂದಿಗೆ ನಗರಕ್ಕೆ ಕರೆತಂದು ರಾಜ್ಯಾಭಿಷೇಕ ಮಾಡಿದರು. ದಕ್ಷನನ್ನು ತನ್ನ ತಾಯಿಯನ್ನು, ದಕ್ಷನನ್ನು ಅವನ ತಾಯಿಯನ್ನು ಹಾಗೂ ಮುದ್ಗಲ ಋಷಿಗಳನ್ನು ಕರೆತಂದು ಯೋಗ್ಯ ಆದರ ಸತ್ಕಾರಗಳನ್ನು ಮಾಡಿ ಅನೇಕ ಊರುಗಳನ್ನು ಅವರಿಗೆ ದಾನ ಮಾಡಿದನು ಹಾಗೂ ಎಲ್ಲ ಬ್ರಾಹ್ಮಣರಿಗೂ ಧನ, ಧಾನ್ಯ, ವಸ್ತ್ರ, ಒಡವೆಗಳನ್ನು ಕೊಟ್ಟು ಸತ್ಕರಿಸಿ ಎಲ್ಲರನ್ನೂ ಸಂತುಷ್ಟಗೊಳಿಸಿದನು. ಈ ಸಮಾಚಾರವು ಕೆಲವು ದಿನಗಳ ತರುವಾಯ ದಕ್ಷನ ತಂದೆ ಕರ್ನಾಟಕದ ವಲ್ಲಭರಾಜನಿಗೆ ತಿಳಿಯಿತು. ಅವನು ಹರ್ಷದಿಂದ ಪುತ್ರನ ದರ್ಶನಕ್ಕೆ ಬಂದನು. ವೀರಸೇನ ಎಂಬ ಒಬ್ಬ ರಾಜನಿಗೆ ಸ್ವಪ್ನದಲ್ಲಿ ಗಜಾನನನ ದೃಷ್ಟಾಂತವಾಗಲು ಅವನು ತನ್ನ ಕನ್ಯೆಯನ್ನು ದಕ್ಷನಿಗೆ ಕೊಟ್ಟು ವಿವಾಹ ಮಾಡಿದನು. ದಕ್ಷನಿಗೆ ಆ ಪತ್ನಿಯಿಂದ ಬೃಹದ್ಭಾನು ಎಂಬ ಹೆಸರಿನ ಪುತ್ರನಾದನು. ಬೃಹದ್ಭಾನನು ಪುತ್ರ ಹಲಧರ, ಹಲಧರನ ಪುತ್ರ ಸುಥೀಲ, ಸುಥೀಲನ ಪುತ್ರ ಪದ್ಮಾಕರ, ಪದ್ಮಾಕರನ ಪುತ್ರ ರಿಪುಮರ್ದಿ, ರಿಪುಮರ್ದನ ಪುತ್ರ ಚಿತ್ರಸೇನ ಮತ್ತು ಭೀಮ. ನೀನು ಆ ಚಿತ್ರಸೇನನ ಪುತ್ರನಿರುವೆ.